Hello everyone, welcome to R K Study Info YouTube channel. So finally Karnataka SET exam ಎರಡು ಸಾವಿರದ ಇಪ್ಪತ್ನಾಲ್ಕರ ಹೊಸ ಒಂದು ನೋಟಿಫಿಕೇಷನ್ಗೆ ಯಾರೆಲ್ಲ ವೇಟ್ ಮಾಡ್ತಾ ಇದ್ರಿ, ಸೊ ಫೈನಲಿ ಆ ದಿನ ಬಂದಾಗಿದೆ. ನೋಡ್ತಾ ಇರ್ಬೋದು, ಇವತ್ತು ಇವತ್ತು ಹದಿಮೂರು ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕು. ಸೊ ಏನು ಕರ್ನಾಟಕದ ಏನು Karnataka examination authority head quarters Malleshwaram ಬೆಂಗಳೂರಲ್ಲಿ. ಸೊ ಇವತ್ತು ಶಿಕ್ಷಣ ಸಚಿವರು ಏನು ಹೈಯರ್ ಎಜುಕೇಷನ್ ಮಿನಿಸ್ಟರ್ ಅವರು ಏನು ಮಾಡ್ತಾರೆ, ಈ ಒಂದು ಅನೌನ್ಸ್ಮೆಂಟನ್ನು ಮಾಡ್ತಾರೆ ಅಫಿಷಿಯಲ್ ಆಗಿ. ನಾವು ಸಹ ಅಲ್ಲೇ ಇದ್ವಿ, ಎಲ್ಲ ಈ ಒಂದು ಸರ್ಟಿಫಿಕೇಟ್ಗಳನ್ನೆಲ್ಲ ಕೊಟ್ಟು ಅನೌನ್ಸ್ಮೆಂಟನ್ನು ಮಾಡ್ತಾರೆ that Karnataka ಸೆಟ್ಟನ್ನು ನಾವು ನೋಟಿಫಿಕೇಷನ್ ಮಾಡ್ತಾ ಇದ್ದೀವಿ ಅಂತೇಳಿ. ಸೊ ಯಾವಾಗ ಅವರು ಅನೌನ್ಸ್ಮೆಂಟ್ ಮಾಡಿದರು ಅದನ್ನು ಸ್ಕ್ರೀನ್ ಮೇಲೇನೂ ಸಹ ಡಿಸ್ಪ್ಲೇ ಮಾಡಲಾಯಿತು. ಅದರ ಒಂದು ಫೋಟೋಸ್ಗಳನ್ನು ಸಹ ನಾವು ಅಲ್ಲಿ ಕಳಿಸಿದ್ವಿ ಟೆಲಿಗ್ರಾಮಲ್ಲೆಲ್ಲ ನಿಮಗೋಸ್ಕರ. ಸೊ ಈ ಒಂದು ಕೆಸೆಟ್ ಎಕ್ಸಾಮ್ ಬಹಳ ಬೇಗನೆ ಆಗಿದೆ ಅಂತಲೇ ಹೇಳ್ಬೋದು. ಸೊ ಯಾರ್ಯಾರು ಈ ಸಲದ ಕರ್ನಾಟಕ ಸೆಟ್ಟನ್ನು, ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಕರ್ನಾಟಕ ಸೆಟ್ಟನ್ನು ಕಡಿಮೆ ಮಾರ್ಕ್ಸಲ್ಲಿ, ಬಹಳ ಫಿಂಗರ್ ಕೌಂಟ್ ಮಾರ್ಕ್ಸಲ್ಲಿ ಮಿಸ್ ಮಾಡ್ಕೊಂಡಿದ್ದೀರಾ, ಹಾಗೆಯೇ ಯಾರ್ಯಾರು ಹೊಸ ಅಭ್ಯರ್ಥಿಗಳಿದ್ದೀರಾ, ನಿಮಗೆ ಒಂದು ಗೋಲ್ಡನ್ ಆಪರ್ಚುನಿಟಿ ಇದೆ ನೋಡಿ ಆಸ್ಪಿರೆಂಟ್ಸ್. ಕರ್ನಾಟಕ ಸೆಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದನ್ನು ನೀವು ಒಂದು ವೇಳೆ ಕ್ವಾಲಿಫೈ ಮಾಡಿಕೊಂಡ್ರೆ ನಮ್ಮ ರಾಜ್ಯದ ಹಾಗೆ ಏನು ವಿಶ್ವವಿದ್ಯಾಲಯಗಳಿದ್ದಾವೆ, ಹಾಗೆ ಫಸ್ಟ್ ಗ್ರೇಡ್ ಕಾಲೇಜಸ್ಗಳು ಅಂತ ನಾವೇನು ಹೇಳ್ತೇವೆ, ಸರ್ಕಾರಿ ಮಹಾವಿದ್ಯಾಲಯಗಳು, ಅಲ್ಲೆಲ್ಲ ನೀವು ಯಾವಾಗ ಅಸಿಸ್ಟೆಂಟ್ ಪ್ರೊಫೆಸರ್ ಕಾಲ್ಫಾರ್ಮ್ ಆಗುತ್ತೆ, ಸೊ ಅಪ್ಲಿಕೇಶನ್ ಹಾಕೋದಕ್ಕೆ ಈ ಸರ್ಟಿಫಿಕೇಟ್ ಕಡ್ಡಾಯವಾಗಿ ಅಲ್ಲಿ ಬೇಕಾಗಿರುತ್ತೆ. ಸೊ ಅಂತಹ ಒಂದು ಮಹತ್ವವಾಗಿರುವಂತಹ ಒಂದು ಎಕ್ಸಾಮ್ಗೆ ನೋಟಿಫಿಕೇಷನ್ ಆಗಿದೆ. ಸೊ ನೋಡ್ತಾ ಇರ್ಬೋದು, let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ದರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, because ನಾವು ಮಾಡುವ ಪ್ರತಿಯೊಂದು ಕೆ ಸೆಟ್ ಎಕ್ಸಾಮ್ ರಿಲೇಟೆಡ್ ಎಲ್ಲ ವೀಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. Okay as friends, first of all ಒಂದು ಅನೌನ್ಸ್ಮೆಂಟ್ ಇದೆ, ಬಿಗ್ ಅನೌನ್ಸ್ಮೆಂಟ್ ನಮ್ಮ ಚಾನಲ್ ಕಡೆಯಿಂದ. ಆಗಸ್ಟ್ ಅಂತ್ಯದಲ್ಲಿ, ಓಕೆ ಆಗಸ್ಟ್ ಅಂತ್ಯದಲ್ಲಿ ಪೇಪರ್ ಒನ್ಗೆ ಸಂಬಂಧಪಟ್ಟಂಗೆ ಸಂಪೂರ್ಣವಾಗಿರುವಂತಹ ಕೋರ್ಸನ್ನು ಲಾಂಚ್ ಮಾಡ್ತಾ ಇದ್ದೇವೆ. ಸೊ ಆಗಸ್ಟ್ ಅಂತ್ಯದಲ್ಲಿ ನಿಮಗೆ ನೋಡೋಕ್ಕೆ ಸಿಗುತ್ತೆ ಡೀಟೇಲ್ಡ್ ಆಗಿರುವಂತಹ ಪ್ರೀಮಿಯಂ ಕೋರ್ಸಸ್ಗಳು, ನೋಟ್ಸ್ಗಳು ಸಿಗುತ್ತೆ, ಹಾಗೆ ಟೆಸ್ಟ್ ಸೀರೀಸ್ ಸಹ ಸಿಗುತ್ತೆ ಆ ಕೋರ್ಸಲ್ಲಿ. ಸೊ ಅದರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಇದೇ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೇವೆ. ಸೊ ಸದ್ಯಕ್ಕೆ ನೋಡ್ತಾ ಇರ್ಬೋದು ಅಪ್ಲಿಕೇಶನ್, ಓಕೆ ಅಧಿಸೂಚನೆ ಹೊರಡಿಸುವಂತಹ ದಿನಾಂಕ ಇವತ್ತು ಹದಿಮೂರು ಜುಲೈಗೆ ಈ ಒಂದು ನೋಟಿಫಿಕೇಶನ್ ಹೊರಡಿಸಿದ್ದಾರೆ. ಹಾಗೆಯೇ ಆನ್ಲೈನ್ ಮೂಲಕ ಅರ್ಜಿಯನ್ನು ಹಾಕುವಂತಹ ಡೇಟ್ ಯಾವಾಗಿಂದ ಆರಂಭ ಆಗುತ್ತೆ? ಇದೇ ಮಂತ್ ಟ್ವೆಂಟಿ ಸೆಕೆಂಡಿಂದ ಆರಂಭ ಆಗುತ್ತೆ ಆಸ್ಪಿರೆಂಟ್ಸ್. ಇಪ್ಪತ್ತೆರಡನೇ ತಾರೀಕಿನಿಂದ ನೀವು ಅರ್ಜಿಯನ್ನು ಹಾಕ್ಬೋದು. ಹಾಗೆಯೇ ಅಪ್ಲಿಕೇಶನ್ ಹಾಕೋದಕ್ಕೆ ಕೊನೆಯ ದಿನಾಂಕ ಆಗಸ್ಟ್ ಇಪ್ಪತ್ತೆರಡನೇ ತಾರೀಕು. ಒಂದು ತಿಂಗಳ ನಿಮಗೆ ಒಂದು ಸಫಿಷಿಯೆಂಟ್ ಟೈಮನ್ನು ಕೊಟ್ಟಿರ್ತಾರೆ. ಎಲ್ಲ ಸರ್ಟಿಫಿಕೇಟ್ಗಳನ್ನು ಇದೇ ವಿಡಿಯೋದಲ್ಲಿ ಹೇಳ್ತೇವೆ, ಯಾವೆಲ್ಲ ಸರ್ಟಿಫಿಕೇಟ್ಗಳು ಬೇಕು ಅಂತೇಳಿ. ಅದೇ ರೀತಿ ನೀವೇನು ಮಾಡಬೇಕಾಗುತ್ತೆ, ತೆಗೆಸಿ ರೆಡಿ ಮಾಡಿ ಆಮೇಲೆ ಅಪ್ಲಿಕೇಶನ್ನ ಹಾಕಬೇಕಾಗುತ್ತೆ. ಹಾಗೆಯೇ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವಂತಹ ಒಂದು ಲಾಸ್ಟ್ ಡೇಟ್ ಯಾವಾಗಿರುತ್ತೆ? ಎಸ್, ಆಲ್ರೆಡಿ ಗೊತ್ತಾಗಿದೆ ನಿಮಗೆ, ಆಗಸ್ಟ್ ಇಪ್ಪತ್ತೆರಡನೇ ತಾರೀಕು ಅಂತೇಳಿ. ಇದೇ ಮಂತ್ ಇಪ್ಪತ್ತೆರಡರಿಂದ ಆಗಸ್ಟ್ ಇಪ್ಪತ್ತೆರಡನೇ ತಾರೀಕಿನವರೆಗೆ ನೀವು ಅರ್ಜಿಯನ್ನು ಹಾಕ್ಬೋದು.
ಹಾಗೆಯೇ ಅರ್ಜಿ ಶುಲ್ಕ ಪಾವತಿಸುವಂತಹ ಕೊನೆಯ ದಿನಾಂಕ ಇಪ್ಪತ್ತಾರು ಆಗಸ್ಟ್ ಇರುತ್ತೆ. ಸೊ ನೋಡಿ, ಒಂದು ಕಿವಿ ಮಾತು, ಯಾರ್ಯಾರು ಜೂನಿಯರ್ಸ್ ಇದ್ದೀರಾ, ಹಾಗೆ ಈ ಸಲದ ಕೆ ಸೆಟನ್ನು ಕ್ವಾಲಿಫೈ ಮಾಡ್ಕೊಳ್ಳೋಕ್ಕಾಗಿಲ್ಲ ಲಾಸ್ಟ್ ಟೈಮ್ದು, ಸೊ ನೋಡ್ತಾ ಇರ್ಬೋದು ಈ ಡೇಟ್ನ ಒಳಗಡೆ ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗಡೆ ನಿಮ್ಮ ಎಲ್ಲ ಸರ್ಟಿಫಿಕೇಟ್ಗಳು ರೆಡಿ ಇರಬೇಕಾಗತ್ತೆ. ಬಹಳ ಇಂಪಾರ್ಟೆಂಟಾಗಿ ನಿಮ್ಮ ಯಾರ್ಯಾರು ಡಿಗ್ರಿ ಪೋಸ್ಟ್ ಗ್ರ್ಯಾಜುಯೇಷನನ್ನು ಮುಗಿಸ್ಕೊಂಡಿದ್ದೀರಲ್ವ, ನಿಮ್ಮದು ಏನು ಮಾರ್ಕ್ಸ್ ಕಾರ್ಡ್ಗಳಾಗಿರ್ಬೋದು, ಕಾನ್ವೊಕೇಶನ್ ಆಗಿರ್ಬೋದು, ಈ ಡೇಟ್ನ ಒಳಗಡೆನೆ ತೆಗೆಸ್ಕೊಳ್ಳಿ. ಸರ್ ನಾವಿನ್ನೂ ಅಧ್ಯಯನ ಮಾಡ್ತಾ ಇದ್ದೀವಿ ಸರ್, ನಾವೇನು ಮಾಡಬೇಕಾಗತ್ತೆ? ನೋಡಿ, ನೀವೇನು ಮಾಡಬೇಕಾಗತ್ತೆ, ಯಾರ್ಯಾರು ಫಸ್ಟ್ ಇಯರಲ್ಲಿ ಇದ್ದೀರಾ, ಸೆಕೆಂಡ್ ಇಯರಲ್ಲಿ ಇದ್ದೀರಾ, ಸೊ ನೀವು ನೀಡ್ not to worry. ನೀವು ಅಪ್ಲಿಕೇಶನ್ ಹಾಕುವಾಗ ಅಲ್ಲಿ ಅಪಿಯರಿಂಗ್ ಅಂತ ಬರುತ್ತೆ. ಅಪಿಯರಿಂಗ್ ಅಂತ ಅಂದರೆ ಪಾಸ್ಡ್ ಅಥವಾ ಅಪಿಯರಿಂಗ್ ಅಂತ ಒಂದು ಆಪ್ಷನ್ ತೋರಿಸುತ್ತೆ. ಅಪಿಯರಿಂಗ್ ಅಂತ ಕೊಟ್ಟರೆ ನಿಮಗೇನು ತೊಂದರೆ ಆಗೋದಿಲ್ಲ. ಹಾಗೆ ಉಳಿದಂತಹ ಎಲ್ಲ ರಿಸರ್ವೇಷನ್ ಸರ್ಟಿಫಿಕೇಟ್ಗಳು ಏನಿರ್ತಾವಲ್ವ, ಕ್ಯಾಸ್ಟ್, ಇನ್ಕಮ್ಮು, ಬಹಳ ಮುಖ್ಯವಾಗಿ ಮಹಿಳಾ ಅಭ್ಯರ್ಥಿಗಳು ಯಾರ್ಯಾರು ಮ್ಯಾರಿಡ್ ಮಹಿಳಾ ಅಭ್ಯರ್ಥಿಗಳು ಏನಿದ್ದೀರಾ, ಆಯಿತಾ, ಈ ಮದುವೆ ಆದಂತಹ ಮಹಿಳಾ ಅಭ್ಯರ್ಥಿಗಳು ನಿಮ್ಮ ಹಸ್ಬೆಂಡ್ ಅವರ ಒಂದು ಇನ್ಕಮ್ನ ಆ್ಯಡ್ ಮಾಡಿಸ್ಬಿಟ್ಟು ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್ನ ತೆಗೆಸ್ಬಿಟ್ಟು ಅಪ್ಲಿಕೇಶನ್ ಹಾಕಿ. ಸೊ ಇವೆಲ್ಲ ಕಿವಿ ಮಾತಾಗುತ್ತೆ. ಹಾಗೆ ಎಲ್ಲ ರಿಸರ್ವೇಷನ್ ಸರ್ಟಿಫಿಕೇಟ್ಗಳು ಈ ತಾರೀಕಿನ ಒಳಗಡೆ ಇಪ್ಪತ್ತೆರಡು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗಡೆನೆ ತೆಗೆಸ್ಕೊಂಡು ರೆಡಿ ಮಾಡಿ ಆಮೇಲೆ ಅರ್ಜಿಯನ್ನು ಹಾಕಿ. ಹಾಗೆ ಬಹು ನಿರೀಕ್ಷಿತ ಪರೀಕ್ಷೆ ಯಾವ ಡೇಟಿಗಿರುತ್ತೆ ನೋಡಿ, ನಿಮಗೆ ಬಹಳ ಸಫಿಷಿಯೆಂಟ್ ಟೈಮ್ ಇದೆ. ನಾಲ್ಕು ತಿಂಗಳ ಇವತ್ತಿಂದ ಕೌಂಟ್ ಮಾಡಿದರೆ ನಿಮಗೆ ಆಲ್ಮೋಸ್ಟ್ ನಾಲ್ಕು ತಿಂಗಳ ಟೈಮ್ ಇದೆ. ಸೊ ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ಇಪ್ಪತ್ನಾಲ್ಕಕ್ಕೆ, ನವೆಂಬರ್ ಕೊನೆಯ ಸಂಡೇ ನಿಮ್ಮ ಎಕ್ಸಾಮಿನೇಷನ್ ಇರುತ್ತೆ. ಅವತ್ತೇ ಬೆಳಗ್ಗೆ ಶೆಡ್ಯೂಲಲ್ಲಿ ನಿಮಗೆ ಪೇಪರ್ ಒನ್ ಪೇಪರ್ ಟು ಮುಗಿದು ಹೋಗುತ್ತೆ. ನೋಡಿ, ಯಾರಿಗೆಲ್ಲ ಲೈಫಲ್ಲಿ ಒಂದು ಬೆಸ್ಟ್ ಅಟೆಂಪ್ಟ್ ಕೊಡಬೇಕು ಅಂತ ಇದೆ, ಕೆಸೆಟ್ ಎರಡು ಸಾವಿರದ ಇಪ್ಪತ್ನಾಲ್ಕು ನಿಮ್ಮ ಮೊಟ್ಟ ಮೊದಲ ಅಟೆಂಪ್ಟ್ನಲ್ಲೇ ಕ್ವಾಲಿಫೈ ಮಾಡಬೇಕು ಅಂತ ಇದ್ದೀರಾ, ಸೊ ನಿಮಗೋಸ್ಕರ ಆಗಸ್ಟ್ ಅಂತ್ಯದಲ್ಲಿ ನಿಮಗೆ ಒಂದು ಪ್ರೀಮಿಯಂ ಕೋರ್ಸ್ ನೋಡೋಕ್ಕೆ ಸಿಗುತ್ತೆ, ಆಯಿತಾ. ಇದ್ರ ಬಗ್ಗೆ ವರ್ಕ್ ಸಹ ನಡೆದಿದೆ. ಆದಷ್ಟು ಬೇಗ ಆಗಸ್ಟ್ ಲಾಸ್ಟ್ ವೀಕ್ನಲ್ಲಿ ನಿಮಗೆ ಕ್ಲಾಸಸ್ಗಳು, ಪ್ರೀಮಿಯಂ ಕ್ಲಾಸಸ್ಗಳು ಆರಂಭ ಆಗುತ್ತೆ. ನೋಟ್ಸ್ಗಳು ಇರ್ತವೆ, ಎಮ್ ಸಿ ಕ್ಯೂ ಕ್ವಶನ್ಸ್ಗಳು ಇರ್ತವೆ ಸಾಲ್ವ್ ಮಾಡ್ಕೊಳ್ಳೋದಕ್ಕೆ, ಆ್ಯಂಡ್ ಎಕ್ಸಾಮ್ ಹತ್ತಿರ ಬಂದಾಗ ಟೆಸ್ಟ್ ಸೀರೀಸ್ ಸಹ ಇರುತ್ತೆ ಆಸ್ಪಿರೆಂಟ್ಸ್. ಸೊ ಲಾಸ್ಟ್ ಟೈಮ್ ನಾವು ಏನು ಕ್ಲಾಸಸ್ಗಳನ್ನು ಮಾಡಿದ್ವಿ, ಸ್ಯಾಂಪಲ್ಸ್ಗಳನ್ನು, ಆಯಿತಾ, ಯಾವ ಥರ ಕ್ಲಾಸಸ್ ಇತ್ತು, ಅಭ್ಯರ್ಥಿಗಳ ಒಪಿನಿಯನ್ ಏನು, ಆ ಎಲ್ಲ ವೀಡಿಯೋಸ್ಗಳನ್ನು ನೋಡಬೇಕು ಅಂತಂದರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ಗಳಲ್ಲಿ, ಕಮೆಂಟ್ ಸೆಕ್ಷನ್ ಕಮೆಂಟ್ ಸೆಕ್ಷನ್ಗಳಲ್ಲಿ ಲಾಸ್ಟ್ ಟೈಮ್ ಏನು ಟೀಚಿಂಗ್ ಆ್ಯಪ್ಟಿಟ್ಯೂಡ್ ಆಗಿರ್ಬೋದು, ರಿಸರ್ಚ್ ಆ್ಯಪ್ಟಿಟ್ಯೂಡ್ ಆಗಿರ್ಬೋದು, ಪ್ರತಿಯೊಂದು ಕ್ಲಾಸಸ್ದು ಲಿಂಕನ್ನು ಹಾಕಿರ್ತೇವೆ ನೋಡಿ, ಆಯಿತಾ. ಯಾರ್ಯಾರು ಜೂನಿಯರ್ ಅಭ್ಯರ್ಥಿಗಳಿದ್ದೀರಾ, so wait for the August. August ಅಂತ್ಯದಲ್ಲಿ ನಿಮಗೆ ಒಂದು ಕೋರ್ಸನ್ನು ಲಾಂಚ್ ಮಾಡ್ತಾ ಇದ್ದೇವೆ ಕೆಸೆಟ್ ಎರಡು ಸಾವಿರದ ಇಪ್ಪತ್ನಾಲ್ಕು R K study info YouTube ಚಾನಲಿಂದ. So ಸಪ್ರೇಟಾಗಿ ಆ್ಯಪ್ ಸಹ ಬರುತ್ತೆ. ಸೊ ಆ್ಯಪನ್ನ ನೀವು ಹಾಕಿಕೊಳ್ಳೋದ್ರ ಮೂಲಕ ಡೈರೆಕ್ಟಾಗಿ ಕೆಸೆಟ್ ಕ್ಲಾಸಸ್ಗಳನ್ನು ನೀವು ಅಲ್ಲೇ ಸ ಅಲ್ಲೇ ಏನು ಮಾಡ್ಬೋದು, ನೋಡ್ಕೋಬೋದು. ಲೈವು ಸಹ ಇರುತ್ತೆ. ನಿಮಗೆ ಮಿಸ್ ಆಯಿತು ಅಂತಂದರೆ ರೆಕಾರ್ಡೆಡ್ ಸಹ ನಿಮಗೆ ಅಲ್ಲಿ ನೀವು ಯಾವಾಗ ಬೇಕಾದರೂ ಎಷ್ಟು ಸಲ ಬೇಕಾದರೂ ನೋಡ್ಕೋಬೋದು. ಸೊ ಆಗಸ್ಟ್ ಕೊನೆಯ ವಾರದಲ್ಲಿ ನಿಮಗೆ ಈ ಪ್ರೀಮಿಯಂ ಕ್ಲಾಸಸ್ಗಳು ನೋಡೋಕ್ಕೆ ಸಿಗುತ್ತೆ. ಪೇ ಟೋಟಲ್ ಪೇಪರ್ ಒಂದು ಟೋಟಲ್ ಏನೇನು ಸಬ್ಜೆಕ್ಟ್ಸ್ ಇದ್ದಾವೆ ಎಲ್ಲ ಸಬ್ಜೆಕ್ಟ್ಸ್.
ಹಾಗೆಯೇ ಇನ್ಕ್ಲೂಡಿಂಗ್ ಅದು ನಿಮ್ಮ ಯು ಜಿ ಸಿ ನೆಟ್ಗೂ ಸಹ ಏನಾಗುತ್ತೆ, ಹೆಲ್ಪ್ಫುಲ್ ಆಗುತ್ತೆ. ಆಸ್ಪಿರೆಂಟ್ಸ್, ಇಂಗ್ಲೀಷ್ ಮತ್ತು ಕನ್ನಡ ಮೀಡಿಯಂ ಸಪ್ರೇಟಾಗಿ ನಾವು ಮಾಡ್ತಾ ಇದ್ದೇವೆ. ಹಾಗೆಯೇ ನೋಡಿ, ಅಪ್ಲಿಕೇಶನನ್ನು ಏನು ಮಾಡಬೇಕಾಗತ್ತೆ, ನೀವು ಆನ್ಲೈನ್ ಮೂಲಕನೇ ಹಾಕಬೇಕಾಗತ್ತೆ. K E A Karnataka N I C dot in ಅಂತ ಏನಿದೆ ಈ ವೆಬ್ಸೈಟಿಂದ ಅರ್ಜಿ ಹಾಕಬೇಕಾಗತ್ತೆ. ಹಾಗೆ ಟೋಟಲ್ ಆಗಿ ನಲವತ್ತೊಂದು ವಿಷಯಗಳಲ್ಲಿ ಎಕ್ಸಾಮ್ ಆಗುತ್ತೆ. ಹಾಗೆಯೇ S C S T O B C ವಿದ್ಯಾರ್ಥಿಗಳಿಗೆ, ಪಿ ಡಬ್ಲ್ಯೂ ಡಿ ಮತ್ತು ಏನು ತೃತೀಯ ಲಿಂಗದ ವಿದ್ಯಾರ್ಥಿಗಳಿಗೆ ಸರ್ಕಾರ ಕೊಟ್ಟಂತಹ ಒಂದು ಏನಿರುತ್ತೆ ರಿಸರ್ವೇಷನ್ ಥರನೇ ನಿಮಗೆ ಏನು ಮಾಡ್ತಾರೆ, ಅಪ್ಲೈ ಆಗುತ್ತೆ. ಸೊ ನಾವು ಆಲ್ರೆಡಿ ಹೇಳಿದ ಹಾಗೆ ಇಪ್ಪತ್ತೆರಡು ಆಗಸ್ಟ್ನ ಒಳಗಡೆ ನಿಮ್ಮ ಎಲ್ಲ ಸರ್ಟಿಫಿಕೇಟ್ಗಳು ರೆಡಿ ಇರಬೇಕಾಗತ್ತೆ. ಇನ್ಕ್ಲೂಡಿಂಗ್ ಯಾರ್ಯಾರು ಪಾಸ್ ಆಗಿದ್ದೀರಾ, ಪಿ ಜಿ ಕಂಪ್ಲೀಟ್ ಆಗಿದೆ, ನಿಮ್ಮ ಕಾನ್ವೊಕೇಶನ್ ಪ್ರತಿಯೊಂದು ಕಾನ್ವೊಕೇಶನ್ ಸಿಗಲಿಲ್ಲ ಅಂದರೆ at least P D C ಅಂತ ಸಿಗುತ್ತೆ. ಪಿ ಡಿ ಸಿ ಅಂತಂದರೆ ಪ್ರಾವಿಷನಲ್ ಡಿಗ್ರಿ ಸರ್ಟಿಫಿಕೇಟ್ ಅಂತ ಹೇಳ್ತಾರೆ. ಅದನ್ನು ರೆಡಿ ಮಾಡಿಸ್ಕೊಂಡು ನೀವು ಅರ್ಜಿಯನ್ನು ಹಾಕಬೇಕಾಗತ್ತೆ. ಹಾಗೆಯೇ ಗೊತ್ತಾಯಿತು ನಿಮಗೆ. ಹಾಗಾದರೆ ಅರ್ಹತೆ ಏನಿರಬೇಕು, ಕ್ವಾಲಿಫಿಕೇಷನ್ ಏನೇನಿರಬೇಕು? ಸೊ ನೋಡ್ತಾ ಇರ್ಬೋದು, ಯು ಜಿ ಸಿಯಿಂದ ಮಾನ್ಯತೆ ಪಡೆದಿರುವ ನಮ್ಮ ರಾಜ್ಯದಲ್ಲಿ ಏನು ಕಾಲೇಜ್ಗಳಿದ್ದಾವೆ, ಯೂನಿವರ್ಸಿಟಿಗಳಿದ್ದಾವೆ, ಅಲ್ಲಿಂದ ನೀವು ಪಾಸ್ ಆಗಿರಬೇಕಾಗುತ್ತೆ. ಯಾರ್ಯಾರು ಜನರಲ್ ಅಭ್ಯರ್ಥಿಗಳಿದ್ದೀರಾ, ಅನ್ರಿಸರ್ವ್ಡ್ ಅಂತ ನಾವೇನು ಹೇಳ್ತೇವೆ, ಸೊ ಅನ್ರಿಸರ್ವ್ಡ್ ವಿದ್ಯಾರ್ಥಿಗಳು ನಿಮ್ಮ ಪೋಸ್ಟ್ ಗ್ರ್ಯಾಜುಯೇಷನ್ನಲ್ಲಿ ಐವತ್ತೈದು ಪರ್ಸೆಂಟ್ನ ಪಡ್ಕೊಂಡು ಪಾಸ್ ಆಗಿರಬೇಕಾಗುತ್ತೆ, ಸರಿನಾ? ಯಾರ್ಯಾರು ಜನರಲ್ ವಿದ್ಯಾರ್ಥಿಗಳಿದ್ದೀರಾ, ಅನ್ರಿಸರ್ವ್ಡ್ ವಿದ್ಯಾರ್ಥಿಗಳಿದ್ದೀರಾ, you must secure at least fifty five percent in the post graduation. ಯಾರ್ಯಾರು S C S T category one ಮತ್ತು ಪಿ ಡಬ್ಲ್ಯೂ ಡಿ ವಿದ್ಯಾರ್ಥಿಗಳಿದ್ದೀರಾ, ಜೊತೆಗೆ ಒ ಬಿ ಸಿ ವಿದ್ಯಾರ್ಥಿಗಳಿದ್ದೀರಾ, ತೃತೀಯ ಲಿಂಗದ ವಿದ್ಯಾರ್ಥಿಗಳಿದ್ದೀರಾ, ನಿಮ್ಮ ಪೋಸ್ಟ್ ಗ್ರ್ಯಾಜುಯೇಷನ್ನಲ್ಲಿ ಮಿನಿಮಮ್ ಐವತ್ತು ಪರ್ಸೆಂಟ್ ನೀವೇನು ಮಾಡಿರಬೇಕು, ನೀವು ಸೆಕ್ಯೂರನ್ನು ಮಾಡಿದರೆ ನೀವು ಅರ್ಜಿಯನ್ನು ಹಾಕೋದಕ್ಕೆ ಎಲಿಜಿಬಲ್ ಆಗ್ತೀರಾ. ಸರ್ ನಾವು ಇನ್ನೂ ಅಧ್ಯಯನ ಮಾಡ್ತಾ ಇದೀವಿ ಸರ್, ನಾವೇನು ಮಾಡಬೇಕಾಗತ್ತೆ, ಹಾಕ್ಬೋದಾ ಹಾಕಬಾರ್ದಾ? ನೋಡಿ, ಅರ್ಜಿಯನ್ನು ಹಾಕ್ಬೋದು. ನೋಡಿ, ಪ್ರಸ್ತುತ ಶೈಕ್ಷಣಿಕ ವರ್ಷದಲ್ಲಿ ವ್ಯಾಸಂಗ ಮಾಡುತ್ತಿರುವ ಫಸ್ಟ್ ಮತ್ತು ಸೆಕೆಂಡ್ ಏನು ಇಯರ್ನ ವಿದ್ಯಾರ್ಥಿಗಳೇನಿದ್ದಾರೆ, ನೀವು ಎಕ್ಸಾಮ್ ತೆಗೆದುಕೊಳ್ಳೋದಕ್ಕೆ ಅರ್ಹರಾಗಿರ್ತೀರಿ. ಆದರೆ ನೀವು ಎಕ್ಸಾಮ್ ನಾಳೆ ನೀವು ಏನು ಪಾಸ್ ಆಗ್ತಿರಲ್ವ, ರಿಸಲ್ಟ್ ಒಂದು ವೇಳೆ ನೀವು ಬಂತು ಅಂದರೆ, ನಿಮ್ಮ ರಿಸಲ್ಟ್ ಬಂದ್ಬಿಡ್ತು ಆಯಿತಾ, ಈ ಎರಡು ಸಾವಿರದ ಇಪ್ಪತ್ನಾಲ್ಕರ ನವೆಂಬರಲ್ಲಿ ಏನು ಬರೀತಿರಲ್ವ, ನೀವು ಕ್ವಾಲಿಫೈ ಆದ್ರಿ ಅಂತಂದರೆ ಅಲ್ಲಿಂದ ಎರಡು ವರ್ಷದ ಒಳಗಡೆ ನಿಮ್ಮ ಪಿ ಜಿ ಮಾರ್ಕ್ಸ್ ಕಾರ್ಡ್ಗಳನ್ನು, ಡೀಟೇಲ್ಸ್ಗಳನ್ನು ಕೆ ಇ ಎಗೆ ನೀವು ಕೊಟ್ಟರೆ ಮಾತ್ರ ನಿಮಗೆ ಸರ್ಟಿಫಿಕೇಟನ್ನು ಕೊಡ್ತಾರೆ, ಸರಿನಾ? ಇವತ್ತು ಏನು ಸಚಿವರಿದ್ದರು, ತುಂಬ ವಿದ್ಯಾರ್ಥಿಗಳಿಗೆ ಡಿಸ್ಟ್ರಿಬ್ಯೂಷನನ್ನು ಮಾಡಿದರು, ಆಯಿತಾ? ನಾವು ಸಹ ಅಲ್ಲೇ ಇದ್ವಿ, ನಮ್ಮ ವಿದ್ಯಾರ್ಥಿಗಳು ಸಹ ಕಲೆಕ್ಟ್ ಮಾಡಿಕೊಂಡ್ರು. It was a very wonderful moment, proud moment, ಸರಿನಾ ಫ್ರೆಂಡ್ಸ್? ಸೊ ನಿಮಗೆ ಸಹ ನೆಕ್ಸ್ಟ್ ಇಯರ್ ಏನಾಗುತ್ತೆ, ಅದೇ ಥರ ಒಂದು ಸಮಾರಂಭದ ಮೂಲಕ ನಿಮಗೂ ಸಹ ಸರ್ಟಿಫಿಕೇಟನ್ನು ಕೊಡುವಂತಹ ಪ್ರಯತ್ನ ಆಗುತ್ತೆ. ಆ್ಯಂಡ್ ಕರ್ನಾಟಕ ಸೆಟ್ ನೋಡಿ, ಯು ಜಿ ಸಿ ನೆಟ್ಗೆ ಕಂಪೇರ್ ಮಾಡೋದಾದರೆ ಬಹಳ ಈಸಿಯಾಗಿರುತ್ತೆ, ಆಯಿತಾ? ನೀವು ಪರಿಶ್ರಮ ಮಾಡಿದ್ದೇ ಆಗಿದ್ದರೆ ಏನು ನೇಚರ್ ಆಫ್ ಕ್ವಶನ್ಸ್ ಇರ್ಬೋದು, ಹಾಗೆ ಫ್ಯಾಮಿಲ್ಯಾರಿಟಿ, ಯಾಕಂದರೆ ನಾವು ಆಯಿತಾ ನೀವೆಲ್ಲ ಏನು ಕನ್ನಡದಲ್ಲಿ ಬರಿತಾ ಇರ್ತೀರಲ್ವ, ಆಲ್ಮೋಸ್ಟ್ ನಿಮಗೆ ಪ್ರಶ್ನೆಗಳ ಸ್ವರೂಪ ಓದ್ತಾನೆ ಗೊತ್ತಾಗುತ್ತೆ. ಬಟ್ ಯು ಜಿ ಸಿ ನೆಟ್ಟಲ್ಲಿ ಬಹಳ ಡೀಪಾಗಿ ಆಯಿತಾ, ಬಹಳ ಡೆಪ್ತ್ ಲೆವೆಲಲ್ಲಿ ಕ್ವಶನನ್ನು ತೆಗಿತಾರೆ. ಬಟ್ don't worry, ನಮ್ಮ ಕೋರ್ಸ್ನ ಯಾವ ಥರ ಡಿಸೈನ್ ಮಾಡ್ತಾ ಇದ್ದೇವೆ ಅಂತಂದರೆ ಇವನ್ ಅದು ಯು ಜಿ ಸಿ ನೆಟ್ಗೂ ಸಹ ಹೆಲ್ಪ್ಫುಲ್ ಆಗುತ್ತೆ. ಸೊ ಆಗಸ್ಟ್ ಅಂತ್ಯದಲ್ಲಿ ನಿಮಗೆ ಈ ಒಂದು ಕೋರ್ಸ್ ಏನಾಗುತ್ತೆ ಲಾಂಚ್ ಮಾಡ್ತೇವೆ ಆಸ್ಪಿರೆಂಟ್ಸ್. ಅದ್ರ ಬಗ್ಗೆ ನಿಮಗೆ ಮತ್ತೆ ಡೀಟೇಲ್ ವಿಡಿಯೋಗಳ ಮೂಲಕ ನಿಮಗೆ ತಿಳಿಸ್ತೇವೆ.
ಹಾಗೆಯೇ ನಾವು ಆಲ್ರೆಡಿ ಹೇಳಿದ ಹಾಗೆ S C S T category one ಮತ್ತು ಒ ಬಿ ಸಿ ವಿದ್ಯಾರ್ಥಿಗಳು ಏನು ಮಾಡಿ ಇಪ್ಪತ್ತೆರಡು ಆಗಸ್ಟ್ನ ಒಳಗಡೆನೆ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಗಳು ರೆಡಿ ಇಟ್ಕೊಂಡು ನೀವು ಆಮೇಲೆ ಅರ್ಜಿಯನ್ನು ಹಾಕಿ. ಎಸ್ಪೆಷಲಿ ಮಹಿಳಾ ಅಭ್ಯರ್ಥಿಗಳಿಗೆ ಒನ್ಸ್ ಅಗೇನ್ ನಿಮ್ಮ ಒಂದು ವೇಳೆ ಮ್ಯಾರಿಡ್ ಆಗಿತ್ತು ಅಂತಂದರೆ ನಿಮ್ಮ ಹಸ್ಬೆಂಡ್ ಅವರ ಹೆಸರಿನಲ್ಲಿ ಇನ್ಕಮ್ ಸರ್ಟಿಫಿಕೇಟ್ನ ಆ್ಯಡ್ ಮಾಡಿಸಿ, ಅವರ ಇನ್ಕಮ್ನು ಸಹ ಆ್ಯಡ್ ಮಾಡಿಸಿ, ಅವರು ಹೆಸರನ್ನು ಸಹ ಆ್ಯಡ್ ಮಾಡಿಸಿ, ನೆಕ್ಸ್ಟ್ ನೀವೇನು ಮಾಡಿ ಇನ್ಕಮ್ ಸರ್ಟಿಫಿಕೇಟ್ ಮತ್ತು ಕ್ಯಾಸ್ಟನ್ನು ತೆಗೆಸ್ಕೊಳ್ಳಿ. ಯಾಕಂದರೆ ನಾಳೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆಲ್ಲ ತೊಂದರೆ ಆಗಲ್ಲ. ಉಳಿದಂತಹ ಮಹಿಳಾ ಅಭ್ಯರ್ಥಿಗಳಿಗೆ ಏನು ತೊಂದರೆ ಇಲ್ಲ, ನಿಮ್ಮ ತಂದೆದೇ ಯಾರ್ಯಾರ್ದು ಅನ್ಮ್ಯಾರಿಡ್ ಇದ್ದೀರಾ ನಿಮ್ಮ ತಂದೆದೇ ನಡೆಯುತ್ತೆ. ಹಾಗೆಯೇ ಯಾರ್ಯಾರು ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿದ್ದೀರಾ, ಗೌರ್ಮೆಂಟ್ ಎಂಪ್ಲಾಯೀಸ್ಗಳಿದ್ದೀರಾ, ಕಂಪಲ್ಸರಿಯಾಗಿ ನೀವು ಒಂದು ಇನ್ಕಮ್ ಸರ್ಟಿಫಿಕೇಟ್ ತೆಗೆಸ್ಕೊಂಬಿಡಿ, ಆಯಿತಾ. ಗೌರ್ಮೆಂಟ್ ಎಂಪ್ಲಾಯ್ ಆಗಿರೋದ್ರಿಂದ ನಿಮಗೂ ಸಹ ಏನು ಮಾಡ್ತಾರೆ, ಇನ್ಕಮ್ ಸರ್ಟಿಫಿಕೇಟ್ನ ಎಲ್ಲ ಚೆಕ್ ಮಾಡ್ತಾರೆ. ಸೊ ಹಾಗಾಗಿ ಹಾಗೆಯೇ ಇದಕ್ಕೆ ಯಾವುದೇ ಏಜ್ ಕ್ರೈಟೇರಿಯಾ ಇರೋದಿಲ್ಲ, ನಿಮಗೆ ಎಷ್ಟಾದರೂ ನೀವು ಏನು ಮಾಡ್ಬೋದು, ಅರ್ಜಿಯನ್ನು ಹಾಕ್ಬೋದು. ಇದಕ್ಕೆ ಯಾವುದೇ ಏಜ್ ಕ್ರೈಟೇರಿಯಾ ಇಲ್ಲ ಇರೋದಿಲ್ಲ. ಹಾಗೆಯೇ ಫೀಸ್ ಎಷ್ಟಿದೆ ಸರ್ ಇದಕ್ಕೆ, ಯಾವುದಕ್ಕೆ ಕೆ ಇ ಎ ಕೆ ಸೆಟ್ಗೆ ಏನು ಕಾಲ್ಫಾರ್ಮ್ ಆಗಿದೆ ಅದಕ್ಕೆ ಎಷ್ಟಿದೆ? S C S T P W D ಮತ್ತು ತೃತೀಯ ಲಿಂಗದ ವಿದ್ಯಾರ್ಥಿಗಳಿಗೆ ಏಳ್ನೂರು ರೂಪಾಯಿ ಇದೆ. ಹಾಗೆ ಜನರಲ್ ಮತ್ತು ಒ ಬಿ ಸಿ ಉಳಿದಂತಹ ವಿದ್ಯಾರ್ಥಿಗಳಿಗೆ ಸಾವಿರ ರೂಪಾಯಿ ಎಕ್ಸಾಮಿನೇಷನ್ ಫೀಸ್ ಇರುತ್ತೆ. ಹಾಗೆಯೇ ಫೀಸ್ ಏನು ಮಾಡಬೇಕಾಗತ್ತೆ, ನೀವು ಆನ್ಲೈನ್ ಮೂಲಕನೂ ಪೇಮೆಂಟ್ ಮಾಡ್ಬೋದು ಅಂತ ಹೇಳಿದ್ದಾರೆ, U P I, Google Pay, PhonePe ಮೂಲಕ. ಹಾಗೆಯೇ ಬಹಳ ಇಂಪಾರ್ಟೆಂಟಾಗಿ ಎಕ್ಸಾಮ್ ಯಾವ ಥರ ಇರುತ್ತೆ ಸರ್ ನೋಡಿ, ಎಕ್ಸಾಮ್ ನೋಡಿ ನಿಮಗೆ ಇಪ್ಪತ್ನಾಲ್ಕು ನವೆಂಬರಿಗೆ ನಿಮ್ಮ ಎಕ್ಸಾಮ್ ಇರುತ್ತೆ. ಪೇಪರ್ ಒನ್ನಲ್ಲಿ ಹಂಡ್ರೆಡ್ ಕ್ವಶನ್ಸ್ಗಳಿರ್ತವೆ, ಸರಿನಾ? ಹಂಡ್ರೆಡ್ ಕ್ವಶನ್ಸ್ಗಳಿರ್ತವೆ. ಎಷ್ಟು ಮಾರ್ಕ್ಸ್ ಇರುತ್ತೆ ಅದಕ್ಕೆ? ಫಿಫ್ಟಿ ಮಾರ್ಕ್ಸ್ ಸಾರಿ ಫಿಫ್ಟಿ ಕ್ವಶನ್ಸ್ಗಳಿರ್ತವೆ, ಹಂಡ್ರೆಡ್ ಮಾರ್ಕ್ಸ್ಗಳನ್ನು ಕೇಳಿರ್ತಾರೆ. ಹಂಡ್ರೆಡ್ ಮಾರ್ಕ್ಸ್ಗೆ ಫಿಫ್ಟಿ ಕ್ವಶನ್ಸ್ಗಳನ್ನು ಪೇಪರ್ ಒನ್ನಲ್ಲಿ ಬಂದಿರುತ್ತೆ. ಸೊ ಪೇಪರ್ ಟೂನಲ್ಲಿ ಹಂಡ್ರೆಡ್ ಕ್ವಶನ್ಸ್ಗಳು ಬಂದಿರ್ತವೆ. ಪ್ರತಿ ಕ್ವಶನಿಗೆ ಟೂ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ. ನಿಮ್ಮ ಸಬ್ಜೆಕ್ಟ್ ಪೇಪರ್ ಆಗಿರುತ್ತೆ, ನಿಮ್ಮ ಐಚ್ಛಿಕ ವಿಷಯ ಪೇಪರ್ ಆಗಿರುತ್ತೆ ನೋಡಿ, ನಿಮ್ಮ ನಿಮ್ಮ ಸಬ್ಜೆಕ್ಟ್ ವಿಷಯದ ಪೇಪರ್ಗಳಾಗಿರ್ತವೆ. ಸೊ ಯಾರಿಗೆಲ್ಲ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳು ಬೇಕು, ನೀವೇನು ಮಾಡಿ nine four okay nine four eight three one double two three one nine ಈ ನಂಬರ್ಗೆ ವಾಟ್ಸಪ್ ಮಾಡಿ. ನಿಮಗೆ ಒಂದು ಆರರಿಂದ ಏಳು ವರ್ಷದ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳು ನಿಮಗೆ ಸಿಗುತ್ತವೆ ಪಿ ಡಿ ಎಫ್ ರೂಪದಲ್ಲಿ, ಕೇವಲ ನೈಂಟಿ ನೈನ್ ರುಪೀಸ್ಗೆ. ಓಕೆ, ಕೇವಲ ನೈಂಟಿ ನೈನ್ ರುಪೀಸ್ಗೆ ಸಿಗುತ್ತೆ. ಈ ನಂಬರ್ಗೆ ವಾಟ್ಸಪ್ ಮಾಡಿ ಪಿ ಡಿ ಎಫ್ಗಳನ್ನು ತೆಗೆದುಕೊಂಡು ಪ್ರಿಂಟ್ ಹಾಕೊಂಬಿಡಿ, ಓದೋದಕ್ಕೆ ಆರಂಭ ಮಾಡಿ. ಆಮೇಲೆ ನಿಮಗೆ ಕ್ಲಾಸಸ್ನ ನಾವೇನು ಆರಂಭ ಮಾಡ್ತೇವೆ ನಿಮಗೆ ಡೆಫಿನೆಟ್ಲಿ ಅದು ಹೆಲ್ಪ್ಫುಲ್ ಆಗುತ್ತೆ. ಹಾಗೆಯೇ ಬಹಳ ಇಂಪಾರ್ಟೆಂಟಾಗಿ ಗೊತ್ತಾಯಿತು, ಪೇಪರ್ ಒನ್ನಲ್ಲಿ ಫಿಫ್ಟಿ ಕ್ವಶನ್ಸ್ಗಳಿರ್ತವೆ, ಪೇಪರ್ ಟೂನಲ್ಲಿ ಹಂಡ್ರೆಡ್ ಕ್ವಶನ್ಸ್ಗಳಿರ್ತವೆ. ಪ್ರತಿ ಕ್ವಶನ್ಸ್ಗೆ ಟೂ ಟೂ ಮಾರ್ಕ್ಸ್ ಇರುತ್ತೆ. ಅದು ಪೇಪರ್ ಒನ್ ಆಗಿರ್ಬೋದು, ಪೇಪರ್ ಟೂ ಆಗಿರ್ಬೋದು. ಟೋಟಲಿ ತ್ರೀ ಹಂಡ್ರೆಡ್ ಮಾರ್ಕ್ಸ್ಗೆ ಯಾರು ಹೈಯೆಸ್ಟನ್ನು ಮಾಡ್ತಾರೆ, ನಿಮ್ಮ ಕೆಟಗರಿ ವೈಸ್ ನಿಮ್ಮನ್ನು ಯಾರು ಟಾಪ್ ಮಾಡ್ತಾರೆ, ನಿಮ್ಮನ್ನೇನು ಮಾಡ್ತಾರೆ, ಕೆಸೆಟ್ ಕ್ವಾಲಿಫೈ ಅಂಥೇಳಿ ಕನ್ಸಿಡರ್ ಮಾಡ್ತಾರೆ. ಹಾಗೆ ನಾವು ಆಲ್ರೆಡಿ ಹೇಳಿದಾಗೆ ಬೆಳಗ್ಗೆ ಹತ್ತು ಗಂಟೆಗೆ ಆರಂಭ ಆದರೆ ನಿಮ್ಮದು ಒಂದು ಗಂಟೆಗೆ ಏನಾಗುತ್ತೆ, ಎಕ್ಸಾಮ್ ಕ್ಲಿಯರ್ ಆಗುತ್ತೆ. ಹಾಗೆಯೇ ಬಹಳ ಇಂಪಾರ್ಟೆಂಟಾಗಿ ಪೇಪರ್ ಒನ್ನಲ್ಲಿ ಏನಿರುತ್ತೆ, ಪೇಪರ್ ಟೂನಲ್ಲಿ ಏನಿರುತ್ತೆ, ಅದನ್ನು ನೆಕ್ಸ್ಟ್ ಕ್ಲಾಸಸ್ಸಲ್ಲಿ ಬಹಳ ಡೀಟೇಲ್ ಆಗಿ ನಾವು ಅನಲೈಸಿಸ್ ಮಾಡೋಣ. ಹಾಗೆಯೇ ಈ ಸಿಲೆಬಸ್ ಏನಿರುತ್ತೆ, ನಿಮ್ಮ ಏನು ಕೆ ಇ ಎ ವೆಬ್ಸೈಟ್ ಏನಿದೆ ಅಲ್ಲಿಂದನೇ ನೀವೇನು ಮಾಡಬೇಕಾಗತ್ತೆ, ಪಡ್ಕೋಬೇಕು ಅಂತ ಹೇಳಿದ್ದಾರೆ. ಬಟ್ ಯಾರ್ಯಾರು ಈ ಒಂದು ಏನು ಕ್ವಶನ್ ಪೇಪರ್ ಕಲೆಕ್ಷನ್ ಬೇಕು ನಿಮಗೆ, ಆಯಿತಾ, nine four eight three one double two three one nine ಈ ನಂಬರ್ಗೆ ಏನು ವಾಟ್ಸಪ್ ಮಾಡಿ ಅಂತ ನಿಮಗೇನು ಹೇಳಿದ್ವಿ. ನೀವೇನು ಪೇಪರ್ ಒನ್ ಪೇಪರ್ ಟು ಯಾವುದಾದ್ರೂ ತೊಗೋಬೋದು. ಸೊ ನಿಮಗೆ ವಿತ್ ಸಿಲೆಬಸ್ನ ನಿಮಗೆ ಕೊಡ್ತೇವೆ. ನಿಮ್ಮದು ಯಾವುದೇ ಸಬ್ಜೆಕ್ಟ್ ಇರ್ಬೋದು, ನಿಮಗೆ ಏನು ಸಿಗುತ್ತೆ ವಿತ್ ಸಿಲೆಬಸ್ ಕಾಪಿ ಜೊತೆಗೆ previous year question paper collection ಸಿಗುತ್ತೆ. ನಂಬರ್ಸ್ಗಳನ್ನು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಹಾಕಿರ್ತೇವೆ ಆಸ್ಪಿರೆಂಟ್ಸ್. ಹಾಗೆಯೇ ಇಂಗ್ಲೀಷ್ ಮತ್ತು ಕನ್ನಡ ಮೀಡಿಯಂ ಎರಡು ಮೀಡಿಯಮಲ್ಲಿ ನಿಮಗೆ ಏನು ಸಿಗುತ್ತೆ, ಕ್ವಶನ್ ಪೇಪರ್ ನೋಡೋಕ್ಕೆ ಸಿಗುತ್ತೆ, ಎಕ್ಸೆಪ್ಟ್ ಲ್ಯಾಂಗ್ವೇಜ್ ವಿಷಯಗಳನ್ನು ಹೊರತುಪಡಿಸಿ. ಹಾಗೆಯೇ ಯಾವೆಲ್ಲ ಸಬ್ಜೆಕ್ಟ್ಗಳು ಯಾವೆಲ್ಲ ಸಬ್ಜೆಕ್ಟ್ಗೆ ರಿಲೆವೆಂಟ್ ಇದ್ದಾವೆ, ಆಯಿತಾ, ಅರ್ಥಶಾಸ್ತ್ರ that means economics ಯಾವ್ಯಾವ ಇದ್ದಾವೆ ನೋಡ್ಕೊಳ್ಳಿ. ಅದು ಪೇಜ್ ನಂಬರ್ ಆರರಲ್ಲಿ ಇದೆ ನೋಡಿ. ಹಾಗೆಯೇ ಬಹಳ ಡೀಟೇಲ್ ಆಗಿದೆ. ಎಕ್ಸಾಮಿನೇಷನ್ ಸೆಂಟರ್ ಬೆಳಗಾವಿ, ಬೆಂಗಳೂರು, ಬಳ್ಳಾರಿ, ಬೀದರ್, ದಾವಣಗೆರೆ, ಧಾರವಾಡ, ಕಲಬುರಗಿ, ಮೈಸೂರು, ಶಿವಮೊಗ್ಗ, ತುಮಕೂರು, ಉಡುಪಿ, ವಿಜಯಪುರ ಇಲ್ಲೆಲ್ಲ ನಡೆಯುತ್ತೆ. ಹಾಗೆ ಆಫ್ಲೈನ್ ಮೂಲಕ ನಡೆಯುತ್ತೆ, ಆನ್ಲೈನ್ ಇರೋದಿಲ್ಲ, ಆಫ್ಲೈನ್ ಮೂಲಕ ಇರುತ್ತೆ. ಹಾಗೆಯೇ ಕೆಲವೊಂದು ಸಬ್ಜೆಕ್ಟ್ಗಳಿದ್ದಾವೆ, that means geography, tourism ಮತ್ತು ಮಾಸ್ ಕಮ್ಯುನಿಕೇಷನ್ ಅಂತಹ ಎಲ್ಲ ವಿಷಯಗಳು ನೋಡ್ತಾ ಇರ್ಬೋದು. ಆಲ್ಮೋಸ್ಟ್ ನಿಮಗೆ ಇಲ್ಲಿ ಇಪ್ಪತ್ತ್ಮೂರು ವಿಷಯಗಳು, ಇಪ್ಪತ್ತ್ಮೂರು ವಿಷಯಗಳಿಗೆ ಬೆಂಗಳೂರು ಏನಾಗಿರುತ್ತೆ ಎಕ್ಸಾಮಿನೇಷನ್ ಸೆಂಟರ್ ಆಗಿರುತ್ತೆ. ಉಳಿದಂತಹ ಮೇಜರ್ ಸಬ್ಜೆಕ್ಟ್ಸ್ಗಳೇನಿದ್ದಾವೆ ಅದಕ್ಕೆ ನಿಮ್ಮ ನಿಮ್ಮ ಅಕ್ಕಪಕ್ಕದ ಸಿಟೀಸ್ಗಳು ಏನಾಗಿರ್ತವೆ, ಸೆಂಟರ್ಗಳು ಆಗಿರ್ತವೆ. ಹಾಗೆ ಬಹಳ ಡೀಟೇಲ್ ಆಗಿದೆ, ಓದ್ಕೊಳ್ಳಿ. ಡೀಟೇಲ್ ಆಗಿರುವಂತಹ ಅಧಿಸೂಚನೆಯನ್ನು ನಮ್ಮ ಟೆಲಿಗ್ರಾಮಲ್ಲಿನೂ ಸಹ ಹಾಕಿರ್ತೇವೆ. ಸೊ ಒನ್ಸ್ ಅಗೇನ್ ಯಾರೆಲ್ಲ ಕೆ ಸೆಟ್ನ ಮೊಟ್ಟ ಮೊದಲ ಅಟೆಂಪ್ಟ್ನಲ್ಲಿನೇ ಕ್ವಾಲಿಫೈ ಮಾಡ್ಕೋಬೇಕಂತ ಇದ್ದೀರಾ, ಹಾಗೆಯೇ ಈ ಸಲ ಯಾರ್ಯಾರ್ದು ಬಹಳ ಕಡಿಮೆ ಅಂತರದಲ್ಲಿ ಕೆ ಸೆಟ್ ನೀವು ಕ್ವಾಲಿಫಿಕೇಷನ್ನ ಮಿಸ್ ಮಾಡ್ಕೊಂಡಿದ್ದೀರಾ, ಸೊ ನಿಮಗೋಸ್ಕರ ಆಗಸ್ಟ್ ಅಂತ್ಯದಲ್ಲಿ ಆಗಸ್ಟ್ ಅಂತ್ಯದಲ್ಲಿ ಒಂದು ಒಂದು ಪ್ರೀಮಿಯಂ ಕೋರ್ಸ್ ಲಾಂಚ್ ಮಾಡ್ತಾ ಇದ್ದೇವೆ. ಬಹಳ ಡೀಟೇಲ್ ಆಗಿ ಬಹಳ ಈಸಿಯಾಗಿ ಅರ್ಥ ಆಗುವ ಹಾಗೆ ಇಂಗ್ಲೀಷ್ ಮತ್ತು ಕನ್ನಡ ಇನ್ಕ್ಲೂಡಿಂಗ್ ಬೈಲಿಂಗ್ವಲಲ್ಲಿ ಹೇಳುವಂಥ ಪ್ರಯತ್ನ ಆಗುತ್ತೆ ಎರಡು ಭಾಷೆಯಲ್ಲಿ. ಸೊ ಅದರಲ್ಲಿ ಕಂಪ್ಲೀಟ್ ಆಗಿರುವಂತಹ ನೋಟ್ಸನ್ನು ನಿಮಗೆ ಪಾಠ ನಿಮಗೆ ಪಾಠ ಮಾಡ್ತಾ ಇರ್ತೇವೆ. ಹಾಗೆಯೇ ಜೊತೆಗೆ ಟೆಸ್ಟ್ ಸೀರೀಸ್ ಇರುತ್ತೆ ಆಸ್ಪಿರೆಂಟ್ಸ್, ಹಾಗೆ ನೋಟ್ಸನ್ನು ಸಹ ಅಲ್ಲೇ ಏನು ಮಾಡಲಾಗುತ್ತೆ, ಪ್ರೊವೈಡ್ ಮಾಡಲಾಗುತ್ತೆ ಆಸ್ಪಿರೆಂಟ್ಸ್. ಸೊ ಸದ್ಯಕ್ಕೆ ಯಾರ್ಯಾರು ಈ ಒಂದು ಕೆಸೆಟ್ನ ಅಪ್ಲಿಕೇಶನ್ ಹಾಕಬೇಕು ಅಂತ ಇದ್ದೀರಾ, ನಿಮ್ಮ ಎಲ್ಲ ಸರ್ಟಿಫಿಕೇಟ್ಗಳನ್ನು ರೆಡಿ ಮಾಡಿ ಇಟ್ಕೊಂಡು ನಂತರ ನೀವು ಅರ್ಜಿಯನ್ನು ಹಾಕಿ, ಬಹಳ ಜಾಗರೂಕತೆಯಿಂದ ಹಾಕಿ, ಆಯಿತಾ. ಇದು ಅಪ್ಲಿಕೇಶನ್ ಆರಂಭ ಆದಮೇಲೆ ಒಂದು ಡೆಮೋ ಯಾವ ಥರ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನು ಸಹ ಒಂದು ವೀಡಿಯೋಗಳ ಮಾ ವೀಡಿಯೋಗಳನ್ನು ಮಾಡಿ ನಿಮಗೋಸ್ಕರ ಅಪ್ಲೋಡನ್ನು ಮಾಡ್ತೇವೆ. ಸೊ ಸ್ಯಾಂಪಲ್ ಕ್ಲಾಸಸ್ಗಳು ಸ್ಯಾಂಪಲ್ ಕ್ಲಾಸಸ್ಗಳು ಕೇಳಬೇಕು ಅಂತಂದರೆ ಈ ಹಿಂದೆ ನಾವು ಏನು ಪಾಠ ಮಾಡಿರ್ತೇವೆ ಅದನ್ನು ಈ ನಮ್ಮ ಚಾನಲಲ್ಲಿ ನಿಮಗೋಸ್ಕರ ಅಪ್ಲೋಡನ್ನು ಮಾಡಿದ್ವಿ. ಅದರ ಆಯಿತಾ ಉಪಯೋಗವನ್ನು ತುಂಬ ವಿದ್ಯಾರ್ಥಿಗಳು ಪಡ್ಕೊಂಡಿದ್ರು. ಸೊ ಎಲ್ಲ ಸ್ಯಾಂಪಲ್ ವೀಡಿಯೋಸ್ಗಳ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ಗಳಲ್ಲಿ ಹಾಕಿರ್ತೇವೆ. ಟೀಚಿಂಗ್ ಆ್ಯಪ್ಟಿಟ್ಯೂಡ್ ಇರ್ಬೋದು, ರಿಸರ್ಚ್ ಆ್ಯಪ್ಟಿಟ್ಯೂಡ್ ಇರ್ಬೋದು, ಕಮ್ಯುನಿಕೇಷನ್ ಇರ್ಬೋದು, previous year question paper analysis ಇರ್ಬೋದು. ಸೊ ನೋಡ್ಬೋದು, ಆಯಿತಾ. ಟೀಚಿಂಗ್ನೆಲ್ಲ ಅಲ್ಲಿ ನೋಡಿಕೊಂಡು ಆಗಸ್ಟ್ ಕೊನೆಯ ವೇಳೆಗೆ ನಿಮಗೋಸ್ಕರ ಒಂದು ಕೋರ್ಸ್ ಲಾಂಚ್ ಆಗುತ್ತೆ. ಆಸಕ್ತ ಅಭ್ಯರ್ಥಿಗಳು ಏನು ಮಾಡ್ಬೋದು, ಅಲ್ಲಿ ಜಾಯ್ನ್ ಆಗ್ಬೋದು aspirants. English as well as Kannada ಮೀಡಿಯಮಲ್ಲಿರುತ್ತೆ. ಹಾಗೆಯೇ ಬೈಲಿಂಗ್ವೆಲ್ ಬೇಕು ಅಂತಂದರೆ ಬೈಲಿಂಗ್ವೆಲ್ ಅಭ್ಯರ್ಥಿಗಳಿಗೂ ಅನುಕೂಲ ಆಗುತ್ತೆ aspirants. Thank you for listening. God bless you all.